ನೀವು ನೋಡ್ತಾ ಇದ್ದೀರಾ Bidar Veera News Kannada channel. Bidar ಜಿಲ್ಲೆಯ ಬಂಬುಳಗಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದ ಶಾಮರಾವ್ ಬಂಬುಳಗಿ ಅವರ ತಂದೆ ತಿಪ್ಪಣ್ಣ ಬಂಬುಳಗಿ ಅವರು ಆರೋಗ್ಯ ಸಮಸ್ಯೆಯಿಂದ ನಿಧನರಾಗಿದ್ದು, ಈ ಹಿನ್ನೆಲೆ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಖಂಡ್ರೆ ಅವರು ಅವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಜೊತೆಗೆ ತಿಪ್ಪಣ್ಣವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ ಗೌರವ ನಮನ ಸಲ್ಲಿಸಿದರು. ಈ ಕುರಿತಾಗಿ ಸಾಗರ್ ಖಂಡ್ರೆ ಅವರು ಮಾತನಾಡಿ, ಶಾಮಣ್ಣ ಬಂಬುಳಗಿ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಲ ವರ್ಷಗಳಿಂದ ಹೋರಾಟಗಾರರಾಗಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾರೆ. ಎಲ್ಲಿ ಏನೇ ಸಮಸ್ಯೆ ಆದರೂ ಫೋನ್ ಮೂಲಕ ಕರೆ ಮಾಡಿ ಅಧಿಕಾರಿಗಳ, ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಅದನ್ನು ಬಗೆಹರಿಸುವ ಪ್ರಯತ್ನ ಮಾಡ್ತಾರೆ. ಇವತ್ತು ಅವರ ತಂದೆ ಅಗಲಿದ ಹಿನ್ನೆಲೆ ನಿವಾಸಕ್ಕೆ ಭೇಟಿ ನೀಡಿ ಗೌರವ ನಮನ ಸಲ್ಲಿಸಿದ್ದೇವೆ. ತಂದೆ ತಿಪ್ಪಣ್ಣ ಅವರ ಅಗಲಿಕೆ ನೋವು ಭರಿಸುವ ಶಕ್ತಿ ಕುಟುಂಬದವರಿಗೆ ದೇವರು ನೀಡಲಿ ಎಂದರು. ಇದೇ ವೇಳೆ ಶಾಮಣ್ಣ ಬಂಬುಳಗಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ಮೇತ್ರೆ, ಸಂಜು ಲಂಜವಾಡಕರ್, ಬಸವರಾಜ್ ಬಕ್ಕಪ್ಪ ಬಸರೆಡ್ಡಿ, ಶಿವಕುಮಾರ ವನಾಲಿ ಪಾಟೀಲ್, ನೂರುದ್ದೀನ್ ಮನ್ನಾಕೇಳಿ, ಶೈಲೇಂದ್ರ ಕವಾಡಿ, ನಾಗೇಂದ್ರಪ್ಪ ಮನ್ನಾಕೇಳಿ, ಸಲಾಂ ಪಾಷ್ಯಾ, ಪುಟ್ಟರಾಜ, ಕ್ರಿಸ್ಟೋಫರ್, ಅಶೋಕ್ ಕರ್ಕಿ, ಅಶೋಕ್ ಗುಪ್ತಾ ಸೇರಿದಂತೆ ಇನ್ನಿತರರಿದ್ದರು.
ಮಾಡುತ್ತೇನೆ. ಹಾಗಾಗಿ ಅವರ ತಂದೆಯವರು ಕೂಡ ಪೂಜ್ಯ ಶ್ರೀ ಭೀಮಣ್ಣ ಖಂಡ್ರೆ ಸಾಹೇಬರು ಹಾಗೂ ಡಾಕ್ಟರ್ ವಿಜಯಕುಮಾರ್ ಖಂಡ್ರೆ ಸಾಹೇಬರ, ಈಶ್ವರ್ ಖಂಡ್ರೆ ಅವರ ಜೊತೆ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಶ್ಯಾಮ್ ಬಂಬಳಿಗೆ ಅವರು ಒಂದು ಕಟ್ಟ ಇವತ್ತು ಖಂಡ್ರೆ ಬೆಂಬಲಿಗಾರಿ, ಕಟ್ಟ ಬೆಂಬಲಿಗಾಗಿ ನಿಂತಿ ಅವರ ಸೇವೆ ಮಾಡ್ತಾ ಇದ್ದಾರೆ. ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು. ಹಾಗಾಗಿ ಇವತ್ತು ಶ್ಯಾಮ್ ಬಂಬಳಿಗೆ ಅವರ ಮನೆಗೆ ಬಂದು ಸಂತಾನ ಇವತ್ತು ಹೇಳಿದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಲ್ಲೆಲ್ಲ ಅವರಿಗೆ ಜಯವನ್ನು ಕೊಟ್ಟು ನಡೆಸಿ ನೀನೇ ಕ್ರಿಸ್ತನ ದಿವ್ಯ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆ. ಆಮೆನ್.
ಪಕ್ಷದ ಮುಖಂಡರಾದ ಶಾಮಣ್ಣವರ ತಂದೆಯವರು ತಿಪ್ಪಣ್ಣವರು ತೀರ್ಕೊಂಡಿದ್ದಾರೆ. ಇವತ್ತಿನ ದಿವಸ ಅವ್ರ ಮನೆಗೆ ನಾವು ಗೌರವ ನಮನಗಳನ್ನು ಸಲ್ಲಿಸುವುದಕ್ಕೆ ನಾವು ಬಂದಿದ್ದೀವಿ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾವು ಪ್ರಾರ್ಥಿಸುತ್ತೇವೆ ಹಾಗೂ ಅವ್ರ ಕುಟುಂಬಸ್ಥರಿಗೆ ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ ಅಂತ ನಾವು ಪ್ರಾರ್ಥಿಸುತ್ತೀವಿ. ಒಳ್ಳೆ ರೀತಿಯಲ್ಲಿ ಶಾಮಣ್ಣ ಹಾಗೂ ಅವ್ರ ಪರಿವಾರದವರು ಕಷ್ಟದಲ್ಲಿ ಹೋರಾಟ ಮಾಡಿ ಕೆಲಸ ಮಾಡಿ ಬಂದಿದ್ದಾರೆ. ಇದೇ ರೀತಿಯಲ್ಲಿ ಯಾವ ರೀತಿ ಅವರ ತಂದೆಯವರು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಇದೇ ರೀತಿ ಅವ್ರು ಮುಂದುವರಿಲಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಾನು ನೋಡ್ತಾ ಬಂದಿದ್ದೀನಿ ಸಾಕಷ್ಟು ವರ್ಷದಿಂದ ಎಲ್ಲೇ ಯಾವುದೇ ಒಂದು ಅನಾಹುತ ಆದರೂ ಶಾಮಣ್ಣವ್ರು ನಂಗೆ ಇಮಿಡಿಯೇಟ್ಲಿ ಫೋನ್ ಹಚ್ಚಿ ಹೇಳ್ತಾರೆ, ಈ ತಾಲೂಕ ಈ ಊರಲ್ಲಿ ಹಿಂಗಾಗಿದೆ, ನಮ್ಮೂರಿಗೆ ಇದು ಸಮಸ್ಯೆ ಆಗಿದೆ, ಇಲ್ಲ ಆಕ್ಸಿಡೆಂಟ್ ಆಗಿದೆ, ಅವ್ರಿಗೇನು ಸಮಾಜದಲ್ಲಿ ಅವ್ರದ್ದೇನು ಕಾಳಜಿ ಇದೆ, ಅವ್ರೇನು ಸೇವೆ ಮಾಡ್ತಾ ಇದ್ದಾರೆ, ಒಂದು ಭಾಳ ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ಇದು ಭಾಳ ಸಂತೋಷದ ಮಾತು. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಶಾಮಣ್ಣವರು ಇದೇ ರೀತಿ ಸಮಾಜ ಸೇವೆ ಮಾಡ್ತಾರೆ ಅಂತ ನನಗೆ ಪೂರ್ತಿ ವಿಶ್ವಾಸ ಇದೆ. ದೇವರವರಿಗೆ ಶಕ್ತಿ ಕೊಡ್ಬೇಕಂತ ನಾನು ಪ್ರಾರ್ಥಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಸಂಸದರಾದ ಸಾಗರ್ ಖಂಡ್ರೆ ಅವರು, ನಮ್ಮ ತಂದೆಯರಾದ ತಿಪ್ಪಣ್ಣ ಬಂಬಳಿಗೆ ಅವರು ಅಗಲಿ ಹೋಗಿದ್ದಾರೆ. ಅವರು ಬಂದು ನಮ್ಮ ಮನೆಗೆ ನಮ್ಮ ಪರಿವಾರಕ್ಕೆ ಶಾಂತನ ಹೇಳಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಪರಿವಾರ ಕಡೆಯಿಂದ ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ.